ಅಲ್ಲಿ ಕಾಣ್ತಾ ಇರ್ತಕ್ಕಂಥ ನಿಮ್ಗೆ 20 ಕುಂಟೆಯಲ್ಲಿ ಕಾಂಪೌಂಡ್ ಏನಿದೆ ಅದನ್ನು PSI Prakash ಅನ್ನೋನು ಹಾಕೊಂಡಿರ್ತಾನೆ ಕಾಂಪೌಂಡನ್ನ.
ಆವಾಗಿಂದಾನು VK ಯಜಮಾನ್ರು ಸಹ ಪ್ರಾಪರ್ಟಿ ಅಂತೆ ಊರಲ್ಲಿ ಎಲ್ಲರಿಗೂ ಗೊತ್ತಿರೋದು.
ಇವನು PSI Prakash ಅಂತ ಒಂದು ಬೋರ್ಡ್ ಹಾಕ್ಕೊಂಡು ನಾವು ಈಗ ಕಟ್ಟಬಾರ್ದು ಅಂತ ಹೋದಾಗ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮ್ಮ ಮೇಲೆ ಕೇಸ್ ಉಲ್ಟಾ ಮಾಡಿದ್ದಾರೆ.
ಅಧಿಕಾರಿಗಳ ಮೇಲಿಂದ ಆಗಿರೋದು ಇದು.
ಮತ್ತು ಸುಮಾರು ಜನ ಇದರಲ್ಲಿ ಇಂಟರ್ಫಿಯರೆನ್ಸ್ ಇದ್ದಾರೆ.
ಈಗ ಒಂದು ನೋಂದಾವಣಿ ಸಂಖ್ಯೆ ಬೇರೆ ಬೇರೆ ಇರಲೇಬೇಕಲ್ಲ, ಎರಡು ಒಂದೇ ಬಂದಿದೆ ಅಂದರೆ ಒಂದು ಫೇಕ್ ಡಾಕ್ಯುಮೆಂಟ್ ಅನ್ನೋದು ಕಡಖಂಡಿತವಾಗಿ ಹೇಳಲೇಬೇಕಾಗುತ್ತೆ.
ಸುಮಾರು ಸಾರಿ ಅವರಿಗೆ ರಿಕ್ವೆಷನ್ ಕೊಟ್ಟಿದ್ದೀವಿ, ಅರ್ಜಿ ಮುಖಾಂತರ ಕೊಟ್ಟಿದ್ದೀವಿ, ನಾವು ಮೌಖಿಕವಾಗಿ ಹೇಳಿದ್ವಿ. ಯಾವುದೇ ರೀತಿ ಅವ್ರು ಇದುವರೆಗೂ ಕ್ರಮ ತಗೊಂಡಿಲ್ಲ.
ಒಬ್ಬರು ನಾಯಕರ ಹೆಸರಿಗೂ ಇದೆ, ಇನ್ನೊಂದು ಕಡೆ ಇವರ ತಾತನ ಹೆಸರಿಗೂ ಕೂಡ ಇದೆ.
ಬೇರೆ ಬೇರೆ ಖಾತೆಗಳು ಇಟ್ಕೊಂಡು ಇವರು ಅಕ್ರಮವಾಗಿ ಮಾಡ್ತಾರೆ. ಏನಾಗಿದೆ ಅಂದರೆ ಸಾಮಾನ್ಯ ಜನರಿಗೆ ನ್ಯಾಯನೇ ಸಿಗ್ತಲ್ಲ, ಹಂಗಾಗ್ಬಿಡುತ್ತೆ.
ಇದನ್ನು ಯಾಕೆ ತಹಸೀಲ್ದಾರರಾಗಲಿ ಅಥವಾ AC ಆಗಲಿ ಯಾಕೆ ಇನ್ನೂ ಕೂಡ ಪರಿಶೀಲನೆ ಮಾಡಿಲ್ಲ ಅನ್ನೋದು ಕೂಡ ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇದೆ.
ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಕಡೂರು ಆಡಳಿತ ಕಚೇರಿಯಲ್ಲಿ ನಾವು ಇವತ್ತು ಬಂದಿದ್ದೀವಿ. ತಾಲೂಕು ಕಚೇರಿಯಲ್ಲಿ ಏನು ಮಿತಿ ಮೀರಿದಷ್ಟು ಭ್ರಷ್ಟಾಚಾರಗಳನ್ನು ನಡೀತಾ ಇದೆ ಅಂತ ಅಂದ್ಬಿಟ್ಟು ಜನಪ್ರತಿನಿಧಿಗಳು ಆರೋಪ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲೂ ಕೂಡ ಏನು ಪಿತ್ರಾರ್ಜಿತ ಸೊತ್ತು ಸೇರುವಂತಹ ಆಸ್ತಿಗಳು, ಪ್ರಾಪರ್ಟಿಗಳನ್ನು ಕೂಡ ಬೇರೆಯವರ ನಕಲಿ ಡಾಕ್ಯುಮೆಂಟ್ಸ್ನ ಸೃಷ್ಟಿ ಮಾಡಿ ಬೇರೆಯವರಿಗೂ ಕೂಡ ವರ್ಗಾವಣೆ ಮಾಡ್ತಾ ಇದ್ದಾರೆ ಮತ್ತು ಪ್ರಾಪರ್ಟಿನೂ ಕೂಡ ಬೇರೆ ಹೆಸರಿಗೆ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಬನ್ನಿ ಸ್ನೇಹಿತರೆ, ಯಾವ ರೀತಿ ಇಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಮತ್ತು ನಕಲಿ ಡಾಕ್ಯುಮೆಂಟ್ಸ್ನ ಸೃಷ್ಟಿ ಮಾಡಿ ಬೇರೆಯವರಿಗೆ ಮಾಡಿಕೊಟ್ಟಿರುವಂತಹ ಏನು ಆರೋಪ ಕೇಳಿ ಬರ್ತಾ ಇದೆ, ಅದರ ನಿಜವಾದಂತಹ ಓನರು ಕೂಡ ಇಲ್ಲಿ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೂ ಕೂಡ ನಾವು ಮಾತಾಡ್ಸೋಣ.
ಈ ಜಮೀನು ನಮ್ಮದು ಪಿತ್ರಾರ್ಜಿತ ಆಸ್ತಿಯಾಗಿರುತ್ತದೆ. ನನ್ನ ಹೆಸರು ಮೊಹಮ್ಮದ್ ಅತೀಕ್ ಅಂತ, VK Abdul Rahman ಅವರ ಮೊಮ್ಮಗನನ್ನು. ಇದು ಅಕ್ಕಪಕ್ಕ ಇರ್ತಕ್ಕಂಥ ಆಸ್ತಿ ಇದೆ, 4 ಎಕರೆ 24 ಗುಂಟೆ ಇದೆ. ಇಲ್ಲಿ ಏನಿದೆ ಅಂದರೆ ಇದು ನಮ್ಮ ಪಿತ್ರಾರ್ಜಿತ ಆಸ್ತಿಯನ್ನು ಬೇರೆಯವರು ಅವರ ಹೆಸರಿಗೆ ಮೋಸ ಮಾಡಿ ಮಾಡ್ಕೊಂಡಿರ್ತಾರೆ. ಈ ಸದ್ಯಕ್ಕೆ ನಾವು ಇದನ್ನು ಕಾನೂನಿನ ಮೆಟ್ಲೇರಿ ಕಾನೂನಿನಲ್ಲಿ ಓಡಾಡ್ತಾ ಇದ್ದೀವಿ. ಆದರೂ ನಮಗೆ ಸುಮಾರು ಕಷ್ಟಗಳು ಕೊಡ್ತಾ ಇದ್ದಾರೆ. ಅಧಿಕಾರಿಗಳಾಗ್ಬೋದು, ಲ್ಯಾಂಡ್ ಮಾಫಿಯಾ ಆಗ್ಬೋದು, ಮತ್ತು ಸುಮಾರು ಜನ ಇದರಲ್ಲಿ ಇಂಟರ್ಫಿಯರೆನ್ಸ್ ಇದ್ದಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ಆಗ್ಬೋದು. ಅಲ್ಲಿ ಕಾಣ್ತಾ ಇರ್ತಕ್ಕಂಥ ನಿಮ್ಗೆ 20 ಕುಂಟೆಯಲ್ಲಿ ಕಾಂಪೌಂಡ್ ಏನಿದೆ ಅದನ್ನು PSI Prakash ಅನ್ನೋನು ಹಾಕ್ಕೊಂಡಿರ್ತಾನೆ ಕಾಂಪೌಂಡನ್ನ. ಅವರೆಲ್ಲ ಸೇರಿ ದೌರ್ಜನ್ಯ ಎಲ್ಲ ಮಾಡ್ತಾಯಿರ್ತಾರೆ. ಕಾನೂನು ಮೆಟ್ಲಲ್ಲಿ ಇರಬೇಕಾದ್ರೆ ಕಾನೂನಲ್ಲಿ ಓಡಾಡೋದು ಬಿಟ್ಟು ಇವರು ಫ್ರಾಡಿನೆಂಟ್ ಆ್ಯಕ್ಟಿವಿಟೀಸ್ ಎಲ್ಲ ಇದು ಆ್ಯಕ್ಟಿವ್ ಇದ್ದಾರೆ. ಮತ್ತು ಸುಮಾರು ಜನ ರಿಟೈರ್ಡ್ ಆಫೀಸರ್ಸ್ ಆಗ್ಬೋದು, ನಿಮ್ಮ ಇರ್ತಕ್ಕಂಥ ಕರೆಂಟಲ್ಲಿ ಇರ್ತಕ್ಕಂಥ ಆಫೀಸರ್ ಆಗ್ಬೋದು, ಪ್ರತಿಯೊಬ್ಬರು ಇವರಿಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ಕರೆಂಟ್ ಸಿಚುವೇಶನ್ ತುಂಬ ಕಷ್ಟ ಆಗಿದೆ ಸರ್, ಕಷ್ಟ ಆಗಿದೆ. ನಾವು DC ಅವ್ರ ಹತ್ರ ಆಗ್ಬೋದು, AC ಅವ್ರ ಹತ್ರ ಆಗ್ಬೋದು, ತಹಸೀಲ್ದಾರ್ಗಳ ಹತ್ರ ಆಗ್ಬೋದು, ಪ್ರತಿಯೊಬ್ಬರ ಹತ್ರನೂ ನಾವು ಇದನ್ನು ಇನ್ಫಾರ್ಮೇಷನ್ ತಲುಪಿಸಿದ್ರೇನು ನಮಗೇನು ಅನುಕೂಲಗಳಾಗ್ತಾ ಇಲ್ಲ.
ನಿಮ್ದು ಇದು ಪಿತ್ರದ ಸೊತ್ತು ಅಂತ ಹೇಳ್ತೀರಾ, ಇದು ಎಷ್ಟು ವರ್ಷದಿಂದ ಕೂಡ ಕೋರ್ಟ್ ಆಡ್ತಾ ಇದ್ದಾರೆ, ಏನಂತ ಹೇಳ್ತಾರೆ? ಇಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕೇಳಿದಾಗ ಏನಂತ ಹೇಳ್ತಾರೆ?
ಇದು 1932ರಲ್ಲಿ ನಮ್ಮ ಅಜ್ಜಿಯವರು ಪರ್ಚೇಸ್ ಮಾಡಿರ್ತಕ್ಕಂಥ ಆಸ್ತಿ ಇದು ಸರಸ್ವತಮ್ಮ ಅವರಿಂದ. ನಾವು ಹೇಳ್ತಾ ಇರ್ತಕ್ಕಂಥ ಏನಂದರೆ, ಗೌರ್ಮೆಂಟ್ ಆಸ್ತಿ ಇದ್ದರೆ ಗೌರ್ಮೆಂಟ್ ಅವರು ದರಖಾಸ್ತಲ್ಲಿ ಬೇರೆಯವ್ರಿಗೆ ಕೊಡ್ಬೋದು, ಪ್ರೈವೇಟ್ ಆಸ್ತಿ ಹೇಗೆ ಕೊಡ್ತಾರೆ ಅನ್ನೋದು ಒಂದು ನಮ್ಮ ಪ್ರಶ್ನೆ ಇದೆ. ಆ ಪ್ರೈವೇಟ್ ಆಸ್ತಿ ಕೊಟ್ಟಿರ್ತಕ್ಕಂಥದ್ದಕ್ಕೆ ಫಾರ್ಮಾಲಿಟಿ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ ಅಷ್ಟೇ ಹೊರತು ಬೇರೆದೇನೇ ಕೇಳ್ತಾ ಇಲ್ಲ. ಆ ಡಾಕ್ಯುಮೆಂಟ್ಸ್ ಅವ್ರು ಕೊಡೋದ್ರಲ್ಲಿ ವಿಫಲ್ಯವಾಗಿರೋದ್ ಕಾರಣದಿಂದ ನಾವು ಕೋರ್ಟಲ್ಲಿ ಹೋಗಿದ್ದೀವಿ. 5 ವರ್ಷದಿಂದ ಕೋರ್ಟ್ ನಡೆಸ್ತಾ ಇದ್ದೀವಿ ಕೇಸ್ಗಳನ್ನು. ಕಡೂರಲ್ಲಿ 2 ಕೇಸ್ ನಡೀತಾ ಇದೆ, ಮತ್ತು ಹೈಕೋರ್ಟಲ್ಲಿದೆ, ಮತ್ತು ಕರ್ನಾಟಕ ಅಪಿಲೆಂಟಲ್ಲಿದೆ, ಸುಮಾರು ಕೋರ್ಟ್ಗಳಲ್ಲಿ ಕೇಸ್ಗಳಿದೆ. ಇದು
ಈಗ ನಿಮ್ಗೆ ಏನಂತ ಹೇಳ್ತಿದ್ದಾರೆ? ಇದಕ್ಕೆ ಸಂಬಂಧಪಟ್ಟಂತ ತಹಶೀಲ್ದಾರ್ನ ನೀವು ಭೇಟಿ ಮಾಡಿದ್ರಾ ಹೇಗೆ?
ಈ ಸಂಬಂಧಪಟ್ಟ ತಹಸೀಲ್ದಾರ್ ಆಗ್ಬೋದು, AC DC ಆಗ್ಬೋದು, ಪ್ರತಿಯೊಬ್ಬರಿಗೂ ನಾವು ಭೇಟಿ ಮಾಡಿದ್ದೀವಿ, ಪ್ರತಿಯೊಬ್ಬರಿಗೂ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. DC madam ಹತ್ರನೇ ನಮ್ಮ ಕೇಸ್ ನಡೆದಿದೆ. ಅದರಲ್ಲಿ ಅಲ್ಲಿ ಇವರು ಆಪೋಸಿಟ್ ಪಾರ್ಟಿಯವರು ದಾಖಲಾತಿ ಇಲ್ಲ ಅಂತ ಹೇಳಿದ್ದಾರೆ. ಅದು ನಾವು ಸ್ಪಷ್ಟವಾಗಿ ನೋಡ್ಬೋದು DC ಆರ್ಡರ್ಸ್ಗಳಲ್ಲಿ. ಮತ್ತು DC madam ಅವರು ಇದನ್ನು ಸಿವಿಲ್ ನ್ಯಾಯಾಲಯದಲ್ಲಿ ನೀವು ನ್ಯಾಯನ ಕಂಡ್ಕೋಬೋದು ಅಂತ ಕೊಟ್ಟಿದ್ದ ನಂತರ ನಾವು ಕರ್ನಾಟಕ ಅಪಿಲೆಂಟ್ ಕೋರ್ಟಲ್ಲಿ ಹೋಗಿದ್ದೀವಿ. ಆದ್ರೂ ಇವ್ರು ಕೆಲವರು ಫ್ರಾಡ್ ಡಾಕ್ಯುಮೆಂಟ್ನ ಕ್ರಿಯೇಟ್ ಮಾಡೋದ್ರಲ್ಲಿ ತೊಡಗಿರುತ್ತಾರೆ. ಇವಾಗ ಸದ್ಯಕ್ಕೆ ನಮ್ಮ ಅಜ್ಜ ಅವರು 1978ನೇ ಇಸ್ವಿಯಲ್ಲಿ ತೀರೋಗಿರ್ತಾರೆ. ತೀರೋಗಿದ ನಂತರ ಅವ್ರು ಬಂದ್ಬಿಟ್ಟು ಅವ್ರ ಹೆಸರಿಗೆ 81 ಹೆಸರು ಇಸ್ವಿಗೆ ಮಾಡ್ಕೊಂಡಿದ್ದಾರೆ. ಅಷ್ಟೇ. ಹೌದು, ಅದು 81 ಇಸ್ವಿಗೆ ಆಗಿಲ್ಲ. ಅವ್ರ ಇರ್ತಕ್ಕಂಥದ್ದು MR ಏನಿದೆ, ಮ್ಯುಟೇಷನ್ ರೆಕಾರ್ಡ್ಸಲ್ಲಿ ಪಾವತಿ ಖಾತೆ ಅಂತ ಇದೆ. ಬಟ್ ಇವರು ನಕಲಿ ಒಂದು ದಾಖಲೆಯನ್ನು ಸೃಷ್ಟಿಸಿದ್ದಾರೆ, ಫಾರ್ಮ್ 10 ಮತ್ತು ಬೇರೆ ದಾಖಲಾತಿಗಳನ್ನು. ಅದು ನಾವು ನಮ್ಮ ಹತ್ರ ಇದೆ, ನಾವು ಕೊಂಡ್ಕೊಂಡು ನೋಡ್ಬೋದು ಅದನ್ನು.
ಈಗಾಗಲೇ ಮೊಹಮ್ಮದ್ ಆತಿಕ್ ಅವರು ಅಲ್ಲಿ ಸುಮಾರು 4 ಎಕರೆ 24 ಗುಂಟೆ ಜಾಗನ ನಮ್ಮ ತಾತನಿಗೆ 1932ರಲ್ಲಾಗಿತ್ತು. 1981ರವರೆಗೂ ಕೂಡ ನನ್ನ ತಾತನ ಹೆಸರಲ್ಲೇ ಇತ್ತು. ಈಗ ಅವ್ರು ಯಾರೋ PSI ಅವರು ಯಾರೋ ಫೇಕ್ ಮಾಡಿ ಸುಮಾರು 24 ಗುಂಟೆನ 22 ಗುಂಟೆನ ಏನಾದರು ಒತ್ತುವರಿ ಮಾಡಿಕೊಂಡು ಮನೆ ಕಟ್ತಿದ್ದಾರೆ ಅಕ್ರಮವಾಗಿ ಅಂತ ಹೇಳಿದ್ದಾರೆ. ಮತ್ತು ಡಾಕ್ಯುಮೆಂಟನ್ನು ನೋಡಿದಾಗ ಒಂದು ಡಾಕ್ಯುಮೆಂಟಲ್ಲಿ ಒಂದೇ ನೋಂದಾವಣಿ ಸಂಖ್ಯೆಯಲ್ಲಿ ಒಬ್ಬರು ನಾಯಕರ ಹೆಸರಿಗೂ ಇದೆ, ಇನ್ನೊಂದು ಕಡೆ ಇವರ ತಾತನ ಹೆಸರಿಗೂ ಕೂಡ ಇದೆ. ಇದನ್ನು ಯಾಕೆ ತಹಸೀಲ್ದಾರರಾಗಲಿ ಅಥವಾ AC ಆಗಲಿ ಯಾಕೆ ಇನ್ನೂ ಕೂಡ ಪರಿಶೀಲನೆ ಮಾಡಿಲ್ಲ ಅನ್ನೋದು ಕೂಡ ಅನುಮಾನ ಕೆಡೆ ಮಾಡಿಕೊಡ್ತಾ ಇದೆ. ಈಗಾಗಲೇ ಅವರು ಸುಮಾರು 4-5 ವರ್ಷದಿಂದ ಕೂಡ ಇಲ್ಲಿ ತಾಲೂಕು ಕಚೇರಿಯಲ್ಲಿ ಮತ್ತು AC ಕೋರ್ಟಲ್ಲಿ, DC ಕೋರ್ಟಲ್ಲಿ ಕೂಡ ನಾವು ಮೊಕದ್ದಮೆಯನ್ನು ದಾಖಲು ಮಾಡಿ ನಡೆದರೂ ಕೂಡ ನಮಗೆ ನ್ಯಾಯ ಸಿಕ್ಕಿಲ್ಲ. ಆ ಕಾರಣಕ್ಕಾಗಿ ನಾವು ವಾಪಸ್ಸು ಹೈಕೋರ್ಟ್ನ ಮೆಟ್ಟಲು ಕೂಡ ಏರಿದ್ದೀವಿ ಅಂತ ಹೇಳ್ತಿದ್ದಾರೆ. ಈ ರೀತಿ ಆಗಿಬಿಟ್ರೆ ಬಹಳಷ್ಟು ಜನರಿಗೆ ತೊಂದರೆ ಆಗುತ್ತೆ. ಆದ್ದರಿಂದ ಕೂಡಲೇ ಆ ಜಾಗ ಯಾರಿಗೆ ಸೇರಿದೆ, ಏನಾಗಿದೆ ಅನ್ನೋದನ್ನು ಕೂಡ ಇವರು ತನಿಖೆ ಮಾಡಿ ತಹಸೀಲ್ದಾರರಾಗಲಿ ಅಥವಾ AC ಅವರಾಗಲಿ, ನಿನ್ನೆ ಕೂಡ ADC ಅವರ ಹತ್ರ ನಾನು ಮಾತಾಡಿದಂಥ ಸಂದರ್ಭದಲ್ಲಿ ಈ ಎರಡೂ ನೋಂದಾವಣಿ ಸಂಖ್ಯೆ ಒಂದೇ ಇರೋದ್ರಿಂದ ನಮಗೂ ಕೂಡ ಇದು ಅನುಮಾನ ಇದೆ. ಇದನ್ನು ತಕ್ಷಣ ನಾವು ತನಿಖೆ ಮಾಡ್ತೀವಿ. ತನಿಖೆ ಮಾಡಿಬಿಟ್ಟು ಇದು ನಿಜವಾಗಿ ಏನಾಗಿದೆ, ಯಾರ್ದಾದ್ರೂ ಒಬ್ರದ್ದು ಫೇಕ್ ಡಾಕ್ಯುಮೆಂಟ್ ಇರಲೇಬೇಕಲ್ಲ, ಒಂದ ನಾಯಕರದ್ದು ಇರಬೇಕು, ಇಲ್ಲ ಇವರು ತಾತಂದಿರಬೇಕು, ಎರಡರಲ್ಲಿ ಒಂದು ಫೇಕ್ ಡಾಕ್ಯುಮೆಂಟ್ ಇರಲೇಬೇಕು. ಆದ್ದರಿಂದ ಇದು ನಾವು ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಆದ್ದರಿಂದ ಅವರು ಕೂಡಲೇ ಅದನ್ನು ತನಿಖೆ ಮಾಡಬೇಕು. ಅದು ಫೇಕ್ ಡಾಕ್ಯುಮೆಂಟ್ ಯಾರ್ದು ಅನ್ನೋದನ್ನು ಅವರು ಬಹಿರಂಗವಾಗಿ ಅದನ್ನು ವಜಾ ಮಾಡಬೇಕು ಮತ್ತು ಫೇಕ್ ಡಾಕ್ಯುಮೆಂಟನ್ನು ಯಾರು ತಯಾರು ಮಾಡಿದ್ದಾರೆ ಅವ್ರ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಬೇಕು. ಅದ್ರ ಬಗ್ಗೆ ಭರವಸೆ ನಿನ್ನೆ ADC ಅವರು ಕೊಟ್ಟಿದ್ದಾರೆ. ಆ ಭರವಸೆ ಈಡೇರಿಸಬೇಕು. ಆ ಭರವಸೆ ಈಡೇರದೇ ಇದ್ದಂಥ ಸಂದರ್ಭದಲ್ಲಿ ಕೂಡ ನಮ್ಮ ಸಂಘಟನೆ ಆಗಿ ಅದ್ರ ಬಗ್ಗೆ ಹೋರಾಟ ಮಾಡಬೇಕಾಗುತ್ತೆ.
ಈ ಜಮೀನುಗಳ ಸೈಟ್ ವಿಚಾರಗಳಲ್ಲಿ ನಮಗೆ ತಿಳಿದು ಬಂದಿರೋದು ಏನಂದರೆ, ನಾವು ಸಣ್ಣ ಹುಡುಗರಿಂದ ಆ ಏರಿಯಾಕ್ಕೆ ಹೋಗ್ತಾ ಬರ್ತಾಯಿರ್ತೀವಿ. ಅದು VK colony ಅಂತಲೇ ಹೆಸರು ಮುಂಚಿಂದಲೂ, ಆವಾಗಿಂದಾನು VK ಯಜಮಾನ್ರು ಸಹ ಪ್ರಾಪರ್ಟಿ ಅಂತೆ ಊರಲ್ಲೂ ಎಲ್ಲರಿಗೂ ಗೊತ್ತಿರೋದು. ಈಗೇನೋ ಏನೋ ಬೇರೆ ಬೇರೆ ಹೆಸ್ರಿಗೆ ಮಾಡಿಕೊಂಡು ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಎಲ್ಲ ಮಾಡ್ಕೊಂಡು ಏನೋ ಬೇರೆ ಯಾರು ಮಾಡ್ಕೊಂಡು ಅಂತ ಕೇಳಿ ಬಂದಿದೆ. ಇಷ್ಟಂತೂ ನಮಗೆ ಗೊತ್ತಿರೋದು ಅದು ಸತ್ಯ. ಅದು VK Abdul Rahman ಸಾಹೇಬರದ್ದು ಅದೆಲ್ಲ. ಅದು ಸಂಬಂಧಪಟ್ಟಾಗಿ ಇವರು ಮೊಮ್ಮಗಾದ ಅತೀಕುಲ್ಲಾ ಖಾನ್ ಅಂತ, ಅತೀಕುಲ್ಲಾ ಅಂತ ಇವರಿಗೆ ಪ್ರಾಪರ್ಟಿ ಸೇರಕ್ಕೆ ತಗೋದು ನಮಗೆ ಎಷ್ಟು ಮಟ್ಟಿಗೆ ಗೊತ್ತಿದೆ ಬೇಡ. ಅದು ಮೊನ್ನೆ ಗೊತ್ತಾಗಿದ್ದ ಮೇಲೆ ಇವತ್ತು ನಾವು ತಹಸೀಲ್ದಾರ್ ಆಫೀಸಿಗೆ ಹೋಗಿದ್ದು, ಅವರು DCನ ಕೊಟ್ಟಿದ್ದಾರೆ ಮತ್ತು ACನ ಕೊಟ್ಟಿದ್ದಾರೆ, ಮತ್ತು ನಾವು ಕೊಡೋದು ಏನು ಉಪಯೋಗ ಬರುತ್ತೆ, ಮತ್ತು ನಿಮ್ಗೆ ಏನು ಬೇಕಂತೇಳಿ ನೀವು ನಮಗೆ ಬೇರೆ ಅರ್ಜಿ ಕೊಡಿ, ನಂಬರ ಬರ್ದು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟಂತೂ ಗೊತ್ತು.
ಇದು ನಮ್ಮ ತಾತನ ಕಾಲದಿಂದ ಇಲ್ಲ, ಇಲ್ಲಿ ಸುಮಾರು ಜಮೀನುಗಳಿದ್ದಾವೆ. ನಾವು ಎಷ್ಟೋ ಹಂಗೆ <clears throat> ದಾನ ಧರ್ಮನೂ ಮಾಡಿಬಿಟ್ಟಿದ್ದೀವಿ. ಅದು ಇಲ್ಲಿನ ಜನರಿಗೂ ಗೊತ್ತು. ಇವಾಗ ಇದು ಅಧಿಕಾರಿಗಳು ಇವರೆಲ್ಲ ಸೇರಿಬಿಟ್ಟು ಲಂಚ ತಗೊಂಡು ಅವ್ರದ್ದು ಇವ್ರದ್ದು ಇನ್ಫ್ಲುಯೆನ್ಸ್ ಎಲ್ಲ ತೋರಿಸಿ ಸುಮ್ಮನೆ ಫೇಕ್ ದಾಖಲೆಗಳೆಲ್ಲ ಮಾಡಿಸಿ, ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲ ಮಾಡಿಸಿ ಇವಾಗ ಏನೇನೋ ನಡೀತಿದೆ. ಇದು ಫೇಕ್ ಡಾಕ್ಯುಮೆಂಟ್ಸ್ ಯಾರು ಮಾಡಿದ್ದಾರೆ ಮತ್ತು ಯಾರು ಇವರಿಂದ ಮಾಡಿಸಿದ್ದಾರೆ ಇಬ್ಬರಿಗೂ ಕ್ರಮ ತಗೋಬೇಕು. ಮತ್ತು ಇವರಿಗೆ ಏನಿದೆ ಅದ್ರದ್ದು ಕ್ರಮ ತಗೊಂಡು ಏನು ಇದು ಮಾಡಬೇಕು, ಶಿಕ್ಷೆ ಆಗಬೇಕು, ಅದಾಗಲೇಬೇಕು. ಮತ್ತು ಇಲ್ಲಿ ತಹಸೀಲ್ದಾರ್ ಆಫೀಸಿಗೆ ಬಂದು ನಾವು ಹಲವಾರು ಸಲ ಒಂದು 10 ಸಲನೂ ಏನೋ ಅಪ್ಲಿಕೇಶನ್ ಕೊಟ್ಬಿಟ್ಟಿದ್ದೀವಿ. ಆದರೂ ಇವರು ಏನಾದರೂ ಒಂದು ತಪ್ಪಿಟ್ಕೊಂಡು ನಾಳೆ ಬನ್ನಿ, ನಾಡ್ದು ಬನ್ನಿ, ನಾಳೆ ಬನ್ನಿ, ನಾಡ್ದು ಬನ್ನಿ ಅಂತ ಅವ್ರ ಹತ್ರ ಲಂಚ ತಿಂದಿದ್ದಾರೋ ಏನು ಮಾಡಿದಾರೋ ಇವಾಗಿಂದ ಅಧಿಕಾರಿಗಳಿಗೆ ಅಂತೂ ಹೇಳೋಕ್ಕೆ ಇಲ್ಲ. ಯಾವಾಗ ಹೆಂಗೆ ಬದಲಾವಣೆ ಆಗ್ತಾರಂತಾನೆ ಗೊತ್ತಿಲ್ಲ. ಒಂದು 10 ಸಲ ನಾವು ಅಪ್ಲಿಕೇಶನ್ ಕೊಟ್ಟಿದ್ದೀವಿ, ಆದ್ರೂ ಇದು ಸರಿ ಇಲ್ಲ ನೆಕ್ಸ್ಟ್ ಬನ್ನಿ, ಇದು ಸರಿ ಇಲ್ಲ ನೆಕ್ಸ್ಟ್ ಬನ್ನಿ ಅಂತ ನಮಗೆ ಪದೇ ಪದೇ ಕಳಿಸ್ತಾನೆ ಇರ್ತಾರೆ. ಇವ್ರಿಗೇನಿದೆ, ಯಾರು ದೊಡ್ಡ ಮೇಲಧಿಕಾರಿ ದೊಡ್ಡಿದ್ದಾರೆ ಅವರು ಇವ್ರ ಮೇಲೆ ಕ್ರಮ ತಗೋಬೇಕು. ಮತ್ತು ನಮ್ಮದು CL number ಎಲ್ಲ ಚೇಂಜ್ ಆಗಿದೆ. ಅದರಿಂದ ಅದು ಹೆಂಗೆ ಚೇಂಜ್ ಆಗೋಕ್ಕೆ ಕಾರಣ ಇವರಿಂದನೇ ಆಗೋದಲ್ಲ, ಇವ್ರು ದಾರಿ ಕೊಟ್ರೇ ಎಲ್ಲ ಆಗೋದು. ಇವರಿಂದನೇ ಇವಾಗ ಏನು ಯಾರು ಇದು ಮಾಡಿಸಿದ್ದಾರೆ ಮತ್ತು ಯಾರು ಬಂದು ಇವ್ರ ಜೊತೆ ಸೇರಿ ಅವ್ರದ್ದು ಇವ್ರದ್ದು ಇನ್ಫ್ಲುಯೆನ್ಸ್ ಮಾಡಿಸಿ ಸೈನ್ ಹಾಕ್ಸಿದ್ದಾರೆ, ಫೇಕ್ ದಾಖಲೆಗಳು ಮಾಡಿಸಿದ್ದಾರೆ, ಅವ್ರ ಮೇಲೆಲ್ಲ ಕ್ರಮ ತಗೋಬೇಕು. ಇದು ನಾವು ಸತ್ಯಕ್ಕೆ ಹೋರಾಟ ಮಾಡ್ತೀವಿ. ಇಲ್ಲ ಅಂದರೆ ನಮ್ಮ ಮುಂದಿನ ದಿನಗಳಲ್ಲೇ ನಾವು ನಮ್ಮ ಸಂಘಟನೆಯನ್ನು ತಂದು ತುಂಬ ದೊಡ್ಡ ಸ್ಟ್ರೈಕ್ ಮಾಡಬೇಕಂತ ನಾವು ಇದು ಮಾಡಿದ್ದೀವಿ. ಅದು ಖಂಡಿತ ಮಾಡೇ ಮಾಡ್ತೀವಿ.
ನಮ್ಮ ತಾತನ ಕಾಲದಿಂದನೂ ನಾವು ಎಷ್ಟೋ ದಾನ ಧರ್ಮ ಮಾಡಿಬಿಟ್ಟಿದ್ದೀವಿ. ನಮಗೆ ಇದ್ರದ್ದು ಅವಶ್ಯಕತೆಯೂ ಇಲ್ಲ. ಹಂಗೆ ಬಂದು ಕೇಳ್ತಿದ್ರೆ ನಾವು ಹಂಗೆ ಬಿಟ್ಬಿಡ್ತಿದ್ವಿ. ಇದರಿಂದ ಅಧಿಕಾರಿಗಳ ಮೇಲಿಂದ ಆಗಿರೋದು ಇದು. ಅದು ಯಾವ ಅಧಿಕಾರಿಯಿಂದ ಆಗಿದೆ, ಅವ್ರಿಗೆ ಯಾರ ಜೊತೆಯಲ್ಲಿ ಸೇರ್ಕೊಂಡಿದ್ದಾರೆ, ಅವ್ರಿಗೆ ಕ್ರಮ ತಗೋಬೇಕು. ಇದು ಕ್ರಮ ತಗೊಂಡಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ತುಂಬ ದೊಡ್ಡ ಹೋರಾಟ ಮಾಡುತ್ತೇವೆ. ಮತ್ತು ಇಲ್ಲಿ ಬಂದು ಟೋಕನ್ ಸಿಸ್ಟಮ್ ಥರ ಮಾಡ್ತಿದ್ದಾರೆ. ಇಲ್ಲಿ ಈ ಅಧಿಕಾರಿಗಳ ಆಫೀಸಲ್ಲಿ ಟೋಕನ್ ಸಿಸ್ಟಮ್ಮು, ಅವರು ಅವ್ರ ಮೇಲೆ ತೋರಿಸ್ತಾರೆ, ಅವ್ರು ಅವ್ರ ಮೇಲೆ ತೋರಿಸ್ತಾರೆ, ಅವರು ಅವ್ರು ಬಂದಿಲ್ಲ ಅಂತ ಹೇಳ್ತಾರೆ, ಅವ್ರು ಇವ್ರು ಬಂದಿಲ್ಲ ಅಂತ ಹೇಳ್ತಾರೆ. ಇದೆಲ್ಲ ಏನು ಇದು ಗೌರ್ಮೆಂಟ್ ಆಫೀಸ, ಇದೆಲ್ಲ ಗೌರ್ಮೆಂಟ್ ಆಫೀಷಿಯಲ್ಸ್ ಕೆಲಸಗಳ ಇದು. ಇದೆಲ್ಲ ನಾವು ಇದೆಲ್ಲ ಮಾಡ್ತಿರೋ ತಪ್ಪು. ಮುಂದಿನ ದಿನಗಳಲ್ಲಿ ತುಂಬ ದೊಡ್ಡದು ಮಟ್ಟದಾಗಿ ನಾವು ಹೋರಾಟ ಮಾಡ್ತೀವಿ, ನಾವು ಇದು ಬಿಡಲ್ಲ.
ಅದು ನಮ್ಮ ಅಜ್ಜ ಅವರು ತೀರ ಹೋದ ನಂತರ ಬೇರೆಯವರು ಮೋಸ ಮಾಡಲಿಕ್ಕೋಸ್ಕರ ಅವರ ಹೆಸರಿಗೆ ಮಾಡ್ಕೊಂಡಿರ್ತಾರೆ ಆಸ್ತಿ. ಬಟ್ ಅವ್ರ ಹತ್ರ ಯಾವುದೇ ಥರದ ಒರಿಜಿನಲ್ ದಾಖಲಾತಿಗಳು ಇರೋದಿಲ್ಲ. ಯಾಕಂದರೆ ಇದು ನಮಗೆ ಗೊತ್ತಾಗೋದು ಯಾವಾಗಾದರೆ ನಾವು ಔಟ್ ಆಫ್ ಕಂಟ್ರಿ ಮೇಲಿದ್ದಾಗ 22 ಅಲ್ಲಿ ನಾವು ಬಂದಾಗ ಇಲ್ಲಿ ಯಾರೋ ಕಟ್ಟಲಿಕ್ಕೆ ಬಂದಿದ್ರು ನಮ್ಮ ಜಾಗದಲ್ಲಿ ಜಮೀನಲ್ಲಿ ಕಾಂಪೌಂಡ್. ಅದು ಯಾರಂತ ನೋಡಿದಾಗ PSI Prakash ಅನ್ನೋನೊಬ್ಬ ದೌರ್ಜನ್ಯದಿಂದ ಕಟ್ಟಲಿಕ್ಕೆ ಬಂದಿದ್ದಾನೆ. ಬಂದುಬಿಟ್ಟು ನಮಗೆ ದೌರ್ಜನ್ಯ ಮಾಡಿ ನಮ್ಮ ಮೇಲೆ ಉಲ್ಟಾ ಕೇಸೆಲ್ಲ ಹಾಕಿಸಿ ನಮಗೆ ಅಲ್ಲಿಂದ ಹೋಗೋಕ್ಕೆ ಮಾಡಿದ. ಬಟ್ ಮಿಕ್ಕಿದ ಆಸ್ತಿಯಲ್ಲಿ ನಾವೇ ಸ್ವಾಧೀನದಲ್ಲಿ ಇರ್ತೇವೆ. ಆದರೂ ನೀವು ದೌರ್ಜನ್ಯದಿಂದ 20 ಗುಂಟೆಗೆ ಹಾಕ್ಕೊಂಡಿರ್ತಾನೆ ಆಸ್ತಿನ ಇದನ್ನು. ಬಟ್ ನಾವು ಇದಕ್ಕೋಸ್ಕರ ನಾವು ಕೋರ್ಟ್ ಮೆಟ್ಲೇರಿರ್ತೀವಿ. ಸೊ 22 ಇಂದ ನಾವು AC court, ಮತ್ತು ನಂತರ 22, 23 DC court, ನಂತರ ಕಡೂರಲ್ಲಿರ್ತಕ್ಕಂಥ ನ್ಯಾಯಾಧೀಶರ ಹತ್ರ ಹೋಗಿರ್ತೀವಿ, ನಂತರ ನಾವು DC madam ಹತ್ರ ಹೋಗಿರ್ತೀವಿ, ನಂತರ ನಾವೀಗ ಕರ್ನಾಟಕ ಅಪೀಲೆಂಟಲ್ಲಿ ಹೋಗಿದ್ದೀವಿ. 5 ವರ್ಷದಿಂದ ಇಲ್ಲದೇ ಇರತಕ್ಕಂಥ ದಾಖಲಾತಿಗಳನ್ನು ಈಗ ಲ್ಯಾಂಡ್ ಮಾಫಿಯಾ ಮತ್ತು ಈ ನಸೀಮುನ್ನಿಸಾ ಮತ್ತು ಮೆಹರ್ ಸುಲ್ತಾನ, ಈ PSI Prakashan ಅವರು ಯಾರು ಅಧಿಕಾರಿಗಳಿಗೆ ಕಡೂರಲ್ಲಿರ್ತಕ್ಕಂಥ ತಹಸೀಲ್ದಾರ್ ಆಗ್ಬೋದು, ರೆಕಾರ್ಡ್ ರೂಮ್ ಅಧಿಕಾರಿಗಳಾಗ್ಬೋದು, ಇವರಿಗೆಲ್ಲ ಸೇರ್ಕೊಂಡು ಅವ್ರು ರಿಟೈರ್ಡ್ ಆಗಿರ್ತಕ್ಕಂಥ ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ತಾನೆ, ಅವರು ಚಿಕ್ಕಮಂಗ್ಳೂರಲ್ಲಿ ನೆಲೆಸಿರ್ತಾರೆ. ಅವರು ಬಂದುಬಿಟ್ಟು ಇವ್ರಿಗೆ ಹೆಲ್ಪ್ ಮಾಡಿ ನಾವು ಹೊಸ ಡಾಕ್ಯುಮೆಂಟ್ನ ಕ್ರಿಯೇಟ್ ಮಾಡಿರ್ತಾರೆ. ಆ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿದ್ದಕ್ಕೆ ನಮ್ಗೆ ಅನುಕೂಲಗಳು ಆಗ್ತಾಯಿದೆ. ಇವರು ನ್ಯಾಯವಾಗಿ ಓಡಾಡ್ಬೋದಿತ್ತು, ಆ ನ್ಯಾಯವಾಗಿ ಓಡಾಡ್ತಾ ಇಲ್ಲ. ನಾನು ನಿಮಗೆ ಡಾಕ್ಯುಮೆಂಟ್ನು ಕೂಡ ನೋಡಿಸಲು ಇಷ್ಟಪಡ್ತೇನೆ. ನಾವು ತೊಗೊಂಬಂದಿದ್ದೀವಿ, ಡಾಕ್ಯುಮೆಂಟ್ನ ನೋಡ್ಬೋದು. ಈ ಡಾಕ್ಯುಮೆಂಟ್ ಏನೇ ಇಷ್ಟೇ ಇಲ್ದಲೇ ಇರ್ತಕ್ಕಂಥ ಡಾಕ್ಯುಮೆಂಟು ಇವಾಗ ಹೇಗೆ ಬಂದಿರ್ತದೆ ನೀವು ಇದರಲ್ಲೇ ನೀವು ನೋಡ್ಬೋದು. ನೀವು ಜೆರಾಕ್ಸ್, ನಾನು ಕಲರ್ ಜೆರಾಕ್ಸ್ ತಂದಿರ್ತೇನೆ, ಇದರಲ್ಲೇ ನೀವು ಒಂದು ಕಲರ್ ಮಿಸ್ಮ್ಯಾಚನ್ನು ನೋಡ್ಬೋದು. ಎರಡನೇದೇನೆಂದರೆ ಇಲ್ಲಿ ದರಖಾಸ್ತು ಆಗಿರ್ತಕ್ಕಂಥ ಒಂದು ನಂಬರ್ ಇರ್ತದೆ, 3127 ಅನ್ನೋದು ಇಲ್ಲಿ ಇರ್ತದೆ, 3217 ಅನ್ನೋದು. ಈ 3217 ಅನ್ನೋ ನಂಬರ್ ಒಂದು ಬೇರೆ ಒಬ್ಬರ ಹೆಸರಿಗೆ ಇರ್ತದೆ, ಹರಿಯಣ್ಣ ನಾಯಕ ಭಿನ್ನ ಭೀಮಾ ನಾಯಕ್ ಅನ್ನೋರು. ಈಗ ಒಂದೇ ಹೆಸರಿಂದ ಇಬ್ಬರು ಹೇಗೆ ಬರ್ತಾರೆ? ಎರಡನೇದು ಇಲ್ಲಿ ಸಿಗ್ನೇಚರ್, ಇಲ್ಲಿ ಸೀರಿಯಲ್ ನಂಬರ್ಗಳು ಮಿಸ್ಮ್ಯಾಚ್ ಇರ್ತದೆ. ಇದನ್ನೆಲ್ಲ ನಾವೇನು ಹೇಳಿದ್ದೀವಿ, ನಾವು DC ಅವರು ಮತ್ತು AC ಅವ್ರ ಹತ್ರ ನಾವು ಒಂದು 2 ವರ್ಷದಿಂದ ಅಪ್ರೋಚ್ ಮಾಡ್ತಾಯಿದ್ವಿ. ಈ ಥರ ನಕಲಾತಿ ದಾಖಲಾತಿ ಸೃಷ್ಟಿಸಿ ಮಾಡ್ತಾಯಿದ್ದಾರೆ, ದಯವಿಟ್ಟು ಇದ್ರ ಮೇಲೆ ಗಮನ ಇರಿ ಅಂತ. ಅವ್ರು ಯಾರೂ ಗಮನ ಹರಿಸಿಲ್ಲ. ಗಮನ ಹರಿಸದೇ ಇರೋ ಕಾರಣದಿಂದ 7ನೇ ತಾರೀಕು 1ನೇ ತಿಂಗಳು 26ನೇ ಇಸ್ವಿಯಲ್ಲಿ ಕರ್ನಾಟಕ ಅಪಿಲೇಟ್ ಕೋರ್ಟಲ್ಲಿ ಇವರು ಆಪೋಸಿಟ್ ಇರ್ತಕ್ಕಂಥವ್ರು ನಜೀರ್ ಅಹಮದ್ ಅನ್ನೋ ಒಬ್ಬ ಲ್ಯಾಂಡ್ ಮಾಫಿಯಾದವನು ಈ ಡಾಕ್ಯುಮೆಂಟನ್ನು ತಗೊಂಡು ಸಬ್ಮಿಟ್ ಮಾಡಿರ್ತಾನೆ. ಈ ನಕಲಿ ದಾಖಲಾತಿಯನ್ನು ಸೃಷ್ಟಿಸಿ ಮಾಡಿರ್ತಾರೆ. ಇದರಿಂದ ನಮಗೆ ಅನುಕೂಲ ಆಗಂಥ ಸಾಧ್ಯತೆಗಳಿರ್ತದೆ. ಆದರೂ ನಾವೇನು ಕೇಳ್ತಾ ಇದ್ದೀವಿ ಅಂದರೆ, ನಾವು ನ್ಯಾಯ ಕೇಳ್ತಾ ಇದ್ದೀವಿ ಅಂದರೆ, ಈ ದಾಖಲಾತಿನ ನೀವು ವೆರಿಫೈ ಮಾಡಿ, ಇದರಲ್ಲಿ ವೆರಿಫೈ ಮಾಡಿ ಇದು ಸತ್ಯವಾದಲ್ಲಿ ಇದ್ರ ಮೇಲೆ ಕ್ರಮಗಳು ತೊಗೊಳ್ಳಿ. ಯಾರ್ಯಾರು ಈ ಅಧಿಕಾರಿಗಳು ಇವ್ರಿಗೆ ಸಾಥ್ ಕೊಟ್ಟಿರ್ತಾರೆ ಅವರಿಗೆ ಅವ್ರ ಮೇಲೆಲ್ಲ ಕ್ರಮಗಳು ತೊಗೋಬೇಕಂತ ನಾನು ಒಂದು ಕೇಳ್ಕೊತೀನಿ, ಆಗ್ರಹ ಮಾಡ್ತೀನಿ. ಎರಡನೇದೇನೆಂದರೆ, ಈಗ ನಮಗೆ ಇಷ್ಟಗಳಿಗೆ ಇಷ್ಟು ಮೋಸ ಮಾಡ್ತಾಯಿದ್ರೆ ಪಾಪ ಊರಿಂದ ಬರ್ತಾರೆ ಅಮಾಯಕರು, ಅವ್ರ ಜಮೀನುಗಳೆಲ್ಲ ಈ ಥರ ಲ್ಯಾಂಡ್ ಮಾಫಿಯಾದವ್ರು ತಿಂದಾಕ್ತಾರೆ. ನೀವು ಇದನ್ನ ಮೇಲೆ ಗಮನ ಹರಿಸಿ ಇದು ಕಡಿವಾಣ ಮಾಡದೇ ಇದ್ದರೆ ಮುಂದೆ ನಮ್ಮ ಇರ್ತಕ್ಕಂಥ ಕಡೂರಲ್ಲಿ ತಾಲೂಕು ಆಫೀಸು ಮಾರಿ ನಮ್ಮ ಅಧಿಕಾರಿಗಳು ಓಡೋಗ್ತಾರೆ ಇಲ್ಲಿಂದ. ಈಗ ನಾನು ಸಂಬಂಧಪಟ್ಟ ತಹಸೀಲ್ದಾರ್ ಆಗ್ಬೋದು, ಶಿರಸ್ದಾರ್ ಆಗ್ಬೋದು, ಸುಮಾರು ಜನ ಹತ್ರ ವಿಸಿಟ್ ಮಾಡಿದ್ದೀನಿ, AC ಹತ್ರನೂ ವಿಸಿಟ್ ಮಾಡಿದ್ದೀನಿ. ಪ್ರತಿಯೊಬ್ಬರು ನಮಗೆ ಹಿಂಬರ ಕೊಟ್ಟಿರ್ತಾರೆ, ಯಾವುದೇ ಥರದ LRF ಪ್ರೊಸೀಡಿಂಗ್ಗಳು ಆಗಿರಲ್ಲ ಅನ್ನೋದನ್ನು ಕೊಟ್ಟಿರ್ತಾರೆ. ಮತ್ತು ಅಶ್ಯೂರೆನ್ಸು ಮಾಡಿರ್ತಾರೆ. ಆ ಟೈಮಲ್ಲಿ ಯಾವುದೇ ಥರ ನಕಲಿ ದಾಖಲಾತಿಗಳು ಸೃಷ್ಟಿ ಆಗೋದಿಲ್ಲ ಸರ್ ಅಂತಲೂ ನಮಗೆ ಹೇಳಿರ್ತಾರೆ. ಸೊ ನಾನು 2023ನೇ 2ನೇ ಇಸ್ವಿಯಿಂದನೂ ನಾನು ಪ್ರತಿದಿನ ಪ್ರತಿ ಒಂದು ತಿಂಗಳಿಗೆ ಒಂದು ಸತಿ ಬಂದು ನಾನು ಅರ್ಜಿಗಳನ್ನ ಕೊಡ್ತಾನೆ ಇರ್ತೇನೆ. ಆ ಅರ್ಜಿಗಳನ್ನೂ ಸಹ ಪರಿಗಣಿಸ್ತಾ ಇಲ್ಲ ಇವರು ನಮ್ಮ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು. ಮತ್ತು ನಾನು ಹೋದ ವರ್ಷವೂ ಅಂದರೆ 25 ಡಿಸೆಂಬರಲ್ಲಿ, ಅಕ್ಟೋಬರಲ್ಲಿ ಒಂದು ಫಸ್ಟು ಒಂದು ರಿಜಿಸ್ಟರ್ ಪೋಸ್ಟ್ ಅರ್ಜಿ ಕಳಿಸಿರ್ತೇನೆ ಪ್ರತಿಯೊಬ್ಬರಿಗೂ. ತಹಸೀಲ್ದಾರು, ರಿಕಾರ್ಡ್ ರೂಮ್ ಅಧಿಕಾರಿಗಳಾಗ್ಬೋದು, ಸಾರಿ ರಾಜ್ಯ ನಿರೀಕ್ಷಕರಾಗ್ಬೋದು, ಮತ್ತು ನಿಮ್ಮ ADC ಆಗ್ಬೋದು, DC madam ಆಗ್ಬೋದು, ಪ್ರತಿಯೊಬ್ಬರಿಗೂ ಕಳಿಸಿರ್ತೇನೆ. ಅದ್ರ ಬಗ್ಗೆ ಅದ್ರದ್ದು ಇವತ್ತಿನವರೆಗೂ ರಿಪ್ಲೈ ಬಂದಿಲ್ಲ. ಮತ್ತು ಬೈ ಹ್ಯಾಂಡು 22 ಡಿಸೆಂಬರಲ್ಲಿ ಮತ್ತೆ ತೊಗೊಂಡೋಗಿ ನಾನು ಕೊಟ್ಟು ಬಂದಿರ್ತೇನೆ. ಅಂದರೆ 22ನೇ ತಾರೀಕು ಡಿಸೆಂಬರ್ 25ರಲ್ಲಿ ನಾನು ತೊಗೊಂಡೋಗಿ ಬೈ ಹ್ಯಾಂಡ್ ಕೊಟ್ಟಿರ್ತೇನೆ. ಅದಕ್ಕೂ ಇವತ್ತಿನವರೆಗೂ ಯಾವುದೇ ಥರ ಸ್ಪಂದನೆ ಬಂದಿಲ್ಲ. PSI Prakash ಅನ್ನೋರು ಏನಿದೆ ಅಂದರೆ, ಈ ಮೆಹರ್ ಸುಲ್ತಾನ ಅನ್ನೋರಿಗೆ ಮದುವೆ ಆಗಿರ್ತಾರೆ ಇವರು. ನಮ್ಮ ಮೆಹರ್ ಸುಲ್ತಾನ ಅನ್ನೋರು ನಸೀಮುನ್ನಿಸಾ ಮಗಳಿರ್ತಾರೆ ಇವರು. ಮದುವೆ ಮಾಡ್ಕೊಂಡು ಮದುವೆ ಆಗಿದ್ದಾರ, ಅವ್ರದ್ದು ಏನು ಸಂಬಂಧ ಇದೆ ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಇವರು PSI Prakash ಅಂತ ಒಂದು ಬೋರ್ಡ್ ಹಾಕ್ಕೊಂಡು ನಾವು ಈಗ ಕಟ್ಟಬಾರ್ದು ಅಂತ ಹೋದಾಗ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮ್ಮ ಮೇಲೆ ಕೇಸು ಉಲ್ಟಾ ಮಾಡಿದ್ದಾರೆ. ಅದು ನನ್ನ ಹತ್ರ NCಗಳಿದೆ ನನ್ನ ಹತ್ರ. ಯಾವಾಗ ಯಾವಾಗ ನಾವು ಇವ್ರು ಏನಾದ್ರು ಕೆಲಸ ಮಾಡ್ಲಿಕ್ಕೆ ಬಂದರೆ ಅವಾಗೆಲ್ಲ ನಾವು ಅಬ್ಜೆಕ್ಷನ್ ಮಾಡಿದಾಗ ನಮ್ಮ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಇದು ಮಾಡಿದ್ದಾರೆ. ಈ PSI Prakash ಏನು ಮಾಡಿದ್ದಾನೆ, ಪೊಲೀಸ್ ಅವರ ಹೆಲ್ಪ್ ತೊಗೊಂಡು ಅವರೇ ಇರ್ತಕ್ಕಂಥ ಕುಟುಂಬದ ಅದೇ ಪೊಲೀಸ್ ಕುಟುಂಬದಿಂದಲೇ ನಮಗೆ ಎದುರಿಸಲಿಕ್ಕೆ ಇದು ಮಾಡಿದ್ದಾರೆ ಇವರು.
ಹಾಗೆ ಸರ್ಕಾರದ ನೇತೃತ್ವದಲ್ಲಿ ಮಾಡ್ತಿರೋಂಥ ಆಡಳಿತ ವರ್ಗದಲ್ಲಿ ಫೇಕ್ ಆಗಲ್ಲ ಅಂತ ಹೇಳ್ತಾರೆ, ಬಟ್ ನೀವು ಈಗ ಆಗಿದೆ ಅಂತ ಹೇಳ್ತಿದ್ದೀರಾ, ಯಾವ ಕಾರಣದಿಂದ ಸರ್?
ಈಗ ಏನಾಗಿದೆ ಅಂದರೆ ಮೇಡಮ್, ನಮ್ಮ ಆಸ್ತಿ ಏನಿದೆ ಪಿತ್ರಾರ್ಜಿತ ಆಸ್ತಿ ಇದ್ದು, ನಾವು ಇರಲಿಲ್ಲ ಇಲ್ಲಿ. ಇಲ್ಲಿ ಬಂದು ಇವರು ಯಾರೋ ಒಬ್ಬರು ಅವ್ರ ಹೆಸ್ರಿಗೆ ಮಾಡ್ಕೊಂಡಿದ್ದಾರೆ. ಅವರು ದುಡ್ಡು ಆಸೆಗೋಸ್ಕರ ಇನ್ನೊಬ್ರಿಗೆ ಮಾರಿ ಅಗ್ರಿಮೆಂಟ್ ಮಾಡಿಕೊಟ್ಟಿರ್ತಾರೆ. ಅವ್ರು ಅಗ್ರಿಮೆಂಟ್ ಮಾಡ್ಕೊಂಡಿರೋರು 1 ರೂಪಾಯಿ ಆಸ್ತಿನ 4 ಆಣೆಗೆ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ. ಈಗ ಸದ್ಯಕ್ಕೆ ಇವಾಗ ಇರ್ತಕ್ಕಂಥ ಗೌರ್ಮೆಂಟ್ ವ್ಯಾಲ್ಯೂನೇ ಎಲ್ಲೋ ಇದೆ, ಅವರು ಪರ್ಚೇಸ್ ಮಾಡಿರ್ತಕ್ಕಂಥ ವ್ಯಾಲ್ಯೂನೇ ಬೇರೆ ಇದೆ. ಸೊ ಇದನ್ನು ಪ್ಯೂರ್ಲಿ ಏನಿದೆ ಅಂದರೆ ದುಡ್ಡಿಗೋಸ್ಕರ ಮೋಸ ಮಾಡೋದಕ್ಕೆ ಇದನ್ನು ಮುಂದೆ ಮುಂದೆ ಆಗಿದ್ದಾರೆ ಲ್ಯಾಂಡ್ ಮಾಫಿಯಾ ಮತ್ತು ಅಧಿಕಾರಿಗಳು ಮತ್ತು ಇರ್ತಕ್ಕಂಥ ನಸೀಮುನ್ನಿಸಾ ಮತ್ತು ಇದು ವಜೀರ್ ಸಾಬ್ ಮಕ್ಕಳು ಮತ್ತು ಈ ಮೇಯರ್ ಸುಲ್ತಾನ ಮತ್ತು PSI Prakash ಮತ್ತು ನಜೀರ್ ಅಹಮದ್ ಅನ್ನೋರು ಬೆಂಗಳೂರು ಚಿಕ್ಕಮಂಗ್ಳೂರಲ್ಲಿ ಇರ್ತಾನೆ. ಇವನು ಅಂಜುಮನ್ ಕಮಿಟಿಯಲ್ಲಿ ಒಂದು ಚೇರ್ಮನ್ ಇದ್ದ ಬಂದರೆ ಇವಾಗ ಈಗ ಬಂದು ಲ್ಯಾಂಡ್ ಮಾಫಿಯಾದಲ್ಲಿ ಸೇರ್ಕೊಂಡು ಮೋಸ ಮಾಡಲು ಇಷ್ಟಪಡ್ತಾ ಇದ್ದಾನೆ ಇವನು. ಇದು ಮೇಡಮ್ ಏನಾಗಿದೆ, 1932ರಲ್ಲಿ ತೊಗೊಂಡಿರ್ತಕ್ಕಂಥ ಆಸ್ತಿ 1981ವರೆಗೂ ನಮ್ಮ ಅಜ್ಜ ಹೆಸರಲ್ಲಿ ಇರ್ತದೆ. 1978ರಲ್ಲಿ ನಮ್ಮ ಅಜ್ಜ ಅವರು ತೀರೋಗಿರ್ತಾರೆ. ತೀರೋಗಿದ ನಂತರ ಈ ನಸೀಮುನ್ನಿಸಾ ಮತ್ತು ಅವರ ಇರ್ತಕ್ಕಂಥ ಜನರು ಅದನ್ನು ಅವರು ಫೇಕಾಗಿ 1992ರಲ್ಲಿ ಮಾಡ್ಕೊಂಡಿರ್ತಾರೆ.
ಯಾಕಂದರೆ ಏನೂ ಗೊತ್ತಿಲ್ಲದೆ ಇರುವಂಥ ಬಡವರು ಎಲ್ಲೇ ಇದ್ದರೂ ಕೂಡ ಅವರ ಆಸ್ತಿಯನ್ನು ಯಾರೇ ಕೂಡ ಕಬಳಿಕೆ ಮಾಡಿಬಿಟ್ಟು ಅವ್ರ ಮೇಲೆ ದೌರ್ಜನ್ಯ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಕೂಡ ನಾವು ತಿಳ್ಕೊಳ್ಬೇಕಾಗುತ್ತೆ. ಯಾಕಂದರೆ ಯಾರದೇ ಆಸ್ತಿಗೆ ಭದ್ರತೆಯನ್ನು ಕೊಡಬೇಕಾಗಿರುವಂಥದ್ದು ತಾಲೂಕು ಕಚೇರಿಯ ಅಧಿಕಾರಿಗಳ ಕರ್ತವ್ಯ ಆಗಿದೆ. ಅವರೇ ಇದನ್ನು ಮೋಸ ಮಾಡ್ತಾರೆ ಅಂತ ಹೇಳಿದರೆ ಬಡವರಿಗೆ ಯಾವ ರೀತಿ ನ್ಯಾಯ ಸಿಗ್ಬೋದು ಅನ್ನೋದು ಕೂಡ ನಾವು ಯೋಚನೆ ಮಾಡಬೇಕಾಗುತ್ತೆ. ಅದರಿಂದ ನಾನು ಇವತ್ತು ಒತ್ತಾಯ ಮಾಡೋದೇನಪ್ಪ ಅಂದರೆ, ಈ ಒಂದು ಮಾಧ್ಯಮದ ಮೂಲಕ ಯಾವುದೇ ಬಡವರ ಆಸ್ತಿಗೆ ಫೇಕ್ ದಾಖಲೆಗಳನ್ನು ಸೃಷ್ಟಿ ಮಾಡಿದಾಗ ತಾಲೂಕು ಕಚೇರಿಯಲ್ಲಿರುವಂಥ ಅಧಿಕಾರಿಗಳು ಏನು ಮಾಡ್ತಾಯಿದ್ದಾರೆ, ಅವ್ರ ಕೆಲಸ ಏನು, ಅದನ್ನು ಯಾಕೆ ನೋಡಲಿಕ್ಕೆ ಆಗಿಲ್ಲ ಅನ್ನೋದನ್ನು ನಾವು ಕೇಳಲೇಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಈಗಾಗಲೇ ನಿನ್ನೆ ADC ಅವರಿಗೆ ಮಾತಾಡಿದ್ದೀನಿ. ಅದು ಕೂಡಲೇ ಇನ್ನೊಂದು ತಿಂಗಳೊಳಗೆ ಕಾರ್ಯಪ್ರವೃತ್ತರಾಗಿ ಯಾವ ದಾಖಲೆ ಫೇಕ್ ಅನ್ನೋದನ್ನು ಅವರು ಬಹಿರಂಗಪಡಿಸಬೇಕು ಮತ್ತು ಯಾರು ಫೇಕ್ ದಾಖಲೆ ಮಾಡಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ಆಗಲೇಬೇಕು. ಇಲ್ಲ ಅಂದರೆ ಸಂಘಟನೆ ಹೋರಾಟಕ್ಕೆ ಮುಂದಾಗೋದು ಅನಿವಾರ್ಯ ಆಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀನಿ. ಈಗ ಒಂದು ನೋಂದಾವಣಿ ಸಂಖ್ಯೆ ಬೇರೆ ಬೇರೆ ಇರಲೇಬೇಕಲ್ಲ, ಎರಡು ಒಂದೇ ಬಂದಿದೆ ಅಂದರೆ ಒಂದು ಫೇಕ್ ಡಾಕ್ಯುಮೆಂಟ್ ಅನ್ನೋದು ಕಡಖಂಡಿತವಾಗಿ ಹೇಳಲೇಬೇಕಾಗುತ್ತೆ. ಅದು ಯಾವುದು ಅನ್ನೋದನ್ನು ಅವ್ರು ತೋರಿಸ್ಬೇಕು. ಒಂದ ಇವ್ರದ್ದು ಫೇಕ್ ಆಗಿರಬೇಕು ಅಥವಾ ಇನ್ನು ಆ ನಾಯಕ ಅನ್ನೋರ್ದು ಫೇಕ್ ಆಗಿರಬೇಕು.
ನೋಡಿ, 1981ರಲ್ಲಿ VK ಸಾಹೇಬ್ರ ಹೆಸರಲ್ಲಿ 4 ಎಕರೆ 20 ಗುಂಟೆ ಪ್ರಾಪರ್ಟಿ ಇರುತ್ತೆ. ಅದು 1986ರಲ್ಲಿ ಬಾರ್ಕ್ MR ಅಂತ ಆಗುತ್ತೆ. ಅಲ್ಲಿಂದ ನೋಡಿ ಇವರು ಯಾವ ರೀತಿ ಸ್ಕ್ಯಾಮ್ ಮಾಡ್ತಾರೆ ಅಂದರೆ, ನಸೀರ್ ಮುನ್ನೀಸ್ ಅವರ ಹೆಸರಿಗೆ ಜಂಟಿ ಖಾತೆ ಬರುತ್ತೆ. ಅವರು ಮತ್ತು ವಜೀರ್ ಸಾಬ್ ಇವರಿಬ್ಬರ ಹೆಸರಿಗೆ ಜಂಟಿ ಖಾತೆ ಬರುತ್ತೆ. ಮತ್ತು ಅಲ್ಲಿಂದ PSI Prakash ಅನ್ನೋರು 2022ರಲ್ಲಿ ಸುತ್ತ ಕಾಂಪೌಂಡ್ ಹಾಕ್ತಾರೆ. ಸುತ್ತ ಕಾಂಪೌಂಡ್ ಹಾಕಿ ಅಲ್ಲಿ ಅಕ್ರಮವಾಗಿ ಒಂದು ಕಟ್ಟಡನೂ ಕಟ್ತಿದ್ದಾರೆ. ಆ ಒಂದು ವಿಚಾರದಲ್ಲಿ ಇದು AC ಇದರಲ್ಲೂ ಇದೆ, DC ಇದರಲ್ಲೂ ಇದೆ, ಸುಮಾರು OS ಇದೆ. ಪ್ರತಿಯೊಂದು ಇಲಾಖೆಯಲ್ಲೂ ಇದು ದಾವೆ ಇರೋದ್ರಿಂದ ನಮ್ಮ ತಾಲೂಕು ಕಚೇರಿ, ನಮ್ಮ ತಾಲೂಕು ದಂಡಾಧಿಕಾರಿ ತಹಸೀಲ್ದಾರ್ ಅವರಿಗೆ ಸುಮಾರು ಸರಿ ಈ ವಿಚಾರವಾಗಿ ಮನವಿ ಕೊಟ್ಟು ದಯವಿಟ್ಟು ತೆರವುಗೊಳಿಸಿ, ಇದು ಸ್ವಲ್ಪ ಇದಿರೋದ್ರಿಂದ ಯಾವುದೇ ರೀತಿ ಕಟ್ಟಡನ ಕಟ್ಟಬಾರ್ದು ಅಂತ ನಾವು ಎಷ್ಟೇ ಸಾರಿ ರಿಕ್ವೆಸ್ಟ್ ಮಾಡ್ಕೊಂಡು ಯಾವುದೇ ರೀತಿ ಕ್ರಮ ತಗೊಂಡು ಇದುವರೆಗೂ ಸುಮಾರು ಸಾರಿ ಅವರಿಗೆ ರಿಕ್ವೆಷನ್ ಕೊಟ್ಟಿದ್ದೀವಿ, ಅರ್ಜಿ ಮುಖಾಂತರ ಕೊಟ್ಟಿದ್ದೀವಿ. ನಾವು ಮೌಖಿಕವಾಗಿ ಹೇಳಿದ್ವಿ, ಯಾವುದೇ ರೀತಿ ಅವ್ರು ಇದುವರೆಗೂ ಕ್ರಮ ತೊಗೊಂಡಿಲ್ಲ. ಇವರು ಗೊತ್ತಾಗ್ತಿದೆ ಇಷ್ಟಲ್ಲ, ಇವರು ಯಾವ ರೀತಿ ಅವ್ರ ಹತ್ರ ಲಂಚ ಪಡೆದು ಇದನ್ನ ಮಾಡ್ತಿದ್ದಾರೆ ಅಂತ. ಇಷ್ಟು ದಾಖಲಾತಿ ಅವ್ರಿಗೆ ಕೊಟ್ಟರು ಅವ್ರು ಯಾಕೆ ಕ್ರಮ ತೊಗೊತಾ ಇಲ್ಲ? ಕಡೂರ್ಲೆ ಇದು ಇದೇ ಒಂದೇ ಪ್ರಾಪರ್ಟಿ ಅಲ್ಲ, ಸುಮಾರು ಪ್ರಾಪರ್ಟಿ ನೋಡಿ. ನಮ್ಮ ಕೋಟೆ ಇದರಲ್ಲಿ 18ನೇ ವಾರ್ಡ್ನಲ್ಲಿ ಸುಮಾರು ಮೊಹಮ್ಮದ್ ರಫೀಕ್ ಖಾನ್ ಅವ್ರ ಹೆಸರಲ್ಲಿ ಅವರ ತಾಯಿಯಿಂದ ಅವ್ರಿಗೆ ಬರುತ್ತೆ. ಮೆಜರ್ಮೆಂಟ್ ಬಂದು 300 ನೋಡಿ ಈ ಪ್ರಾಪರ್ಟಿ ನೋಡಿ, ಮಹಮ್ಮದ್ ರಫೀಕ್ ಅಂತ ಇವರ ಹೆಸರಲ್ಲಿರೋದು ಸ್ವಾಧೀನ. ಏನಾಗಿದೆ ಅಂದರೆ ಇವರು ಅವಾಗಿಂದನೂ ಸ್ವಾಧೀನ ಇರ್ತಾರೆ. ಇದ್ರ ಏನಾಗುತ್ತೆ, ಕಾಲಕ್ರಮೇಣ ಇವರು ತಂದೆ ಸ್ವಲ್ಪ ಬೆಂಗಳೂರಲ್ಲಿ ಶಿಫ್ಟ್ ಆಗ್ಬಿಡ್ತಾರೆ. ಅಲ್ಲಿಂದ ಏನಾಗುತ್ತೆ ಅಂದರೆ 365 ಇಂಟು 245 ಮೆಜರ್ಮೆಂಟಲ್ಲಿ ಸುಮಾರು ಸೈಟ್ಗಳು ಇರ್ತವೆ, ಮನೆ ಇರ್ತವೆ. ಒತ್ತುವರಿ ಮಾಡಿ ಈ ಪ್ರೆಸೆಂಟ್ ಅಲ್ಲಿಂದ ಇಲ್ಲಿವರೆಗೂ, ಮೂಲದಿಂದ ಇಲ್ಲಿವರೆಗೂ ಅವ್ರ ಹೆಸರಲ್ಲಿ ಇರುತ್ತೆ. ಅವ್ರಿಗೆ ಏನೇನೋ ಮಾಡಿ ಅವ್ರ ತಂದೆಗೆ ಎದುರಿಸಿ ಅಲ್ಲಿ ಹೋದ ಗಲಾಟೆ ಮಾಡಿ ಸುಮಾರು ಜನ ಒತ್ತುವರಿ ಮಾಡ್ಕೊಂಡು ಮನೆಗಳು ಕಟ್ಕೊಂಡಿದ್ದಾರೆ. ನಾವು ಇಲಾಖೆಗೂ ಸುಮಾರು ಸರಿ ನಮ್ಮ ಪುರಸಭೆಗೂ ಪ್ರೆಸೆಂಟ್ ಇಲ್ಲಿವರೆಗೂ ನೋಡಿ ಖಾತೆ ಆ ಟ್ಯಾಕ್ಸ್ ಕಟ್ಟಿರೋದು ಇದು ಪ್ರತಿಯೊಂದು ನೋಡಿ ಈ ವರ್ಷನೂ ಕಟ್ಟಿದ್ದೀವಿ, ಟ್ಯಾಕ್ಸ್ ಕಟ್ಟಿದ್ದೀವಿ, ಪ್ರತಿಯೊಂದು ನೋಡಿ ಎಲ್ಲ ಇದೆ. ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಕಟ್ತಾ ಇದೀವಿ. ಯಾವುದೇ ರೀತಿ ಕ್ರಮ ತಗೊಂತ ಇಲ್ಲ. ನೋಡಿ ಎಷ್ಟು ದಬ್ಬಾಳಿಕೆ ಆಗ್ತಿದೆ, ಒಳೊಳಗೆ ಏನೇನೋ ಬೇರೆ ಥರ ಮಾಡ್ಕೊಂಡು ಬೇರೆ ಬೇರೆ ಖಾತೆಗಳು ಇಟ್ಕೊಂಡು ಇವರು ಅಕ್ರಮವಾಗಿ ಮಾಡ್ತಾರೆ. ಏನಾಗಿದೆ ಅಂದರೆ ಸಾಮಾನ್ಯ ಜನರಿಗೆ ನ್ಯಾಯನೇ ಸಿಗ್ತಾ ಇಲ್ಲ, ಹಂಗಾಗ್ಬಿಡುತ್ತೆ. ಸ್ವಂತ ಓನರು ಆ ಜಾಗಕ್ಕೆ ಹೋಗೋಕ್ಕಾಗ್ತಾಯಿಲ್ಲ ಅಂದಾಗ ಎಷ್ಟು ಇದಾಗಿದೆ ಅಂದರೆ, ಎಷ್ಟು ಕರಪ್ಷನ್ ಇದೆ ಅಂತ ನೀವೇ ತಿಳ್ಕೊಬೇಕು. ದಯವಿಟ್ಟು ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲಾಂದರೆ ನಾವೇನಿದೆ ಮುಂದಿನ ದಿನಗಳಲ್ಲಿ ತಾಲೂಕು ಕಚೇರಿ ಮುಂಭಾಗ ನಾವೆಲ್ಲ ಧರಣಿ ಕೂತ್ಕೊಂತೀವಿ. ಯಾಕೆಂದರೆ ಅವರ ಪಾಪ ಅಮಾಯಕರಿದ್ದಾರೆ, ಅವ್ರ ತಂದೆ ಪಾಪ ಅವರು ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಇವ್ರ ಮಕ್ಕಳು ಪಾಪ ಅವರು ಹೊರಗಡೆ ಇದ್ದಾರೆ. ಅವ್ರು ಯಾವುದೇ ಕಾರಣಕ್ಕೂ ಜಾಗಕ್ಕೆ ಹೋದಾಗ ಅವ್ರು ಏಕಾಏಕಿ ಜಗಳಕ್ಕೆ ಬರ್ತಾರೆ. ನೋಡಿ ಇವೆಲ್ಲ ಏನಿದೆ ಮೂಲದ ಒರಿಜಿನಲ್ ಡಾಕ್ಯುಮೆಂಟ್ ಇತ್ತಂದ್ರೆ ನಮ್ದೇನಿದಿಲ್ಲ, ವೆರಿಫಿಕೇಷನ್ ಮಾಡಿ. ಆದರೆ ಅವ್ರದ್ದು ಒರಿಜಿನಲ್ ಇದ್ದರೆ ಅವ್ರಿಗೆ ಕೊಡಿ, ಅವ್ರದ್ದಿದ್ರೆ ಅವ್ರಿಗೆ ಕೊಡಿ. ನಮ್ಮ ತಹಶೀಲ್ದಾರರು ಅಷ್ಟೇ ಯಾವುದೇ ರೀತಿ ಕ್ರಮ ತಂತಿಲ್ಲ, ಯಾಕೆ ತೊಗೊಂತ ಇಲ್ಲ? ಇದು ಮುಂದಿನ ದಿನಗಳಲ್ಲಿ ಇದೇ ಥರ ಆದರೆ ನಾವು DC ಅವರ ಕಚೇರಿಗೂ ಮುತ್ತಿಗೆ ಹಾಕ್ಬೇಕಾಗತ್ತೆ, ಇಲ್ಲೂ ಬಂದು ನಾವು ಮುತ್ತಿಗೆ ಹಾಕ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವ್ರಿಗೆ ಪ್ರಾಮಾಣಿಕವಾಗಿ ನ್ಯಾಯ ಒದಗಿಸ್ಕೊಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮಸ್ತೆ. ನಮ್ಮ ಹೆಸರು ಮರ್ಗುದ್ದಿ ಮೋಹನ್ ಅಂತ, ಪುರಸಭಾ ಸದಸ್ಯರು. ನಾವು ಈ ವಿಚಾರವಾಗಿ ಸುಮಾರು ಸರಿ ಈ ತನಿಖೆ ತಗೊಂಡ್ರೆ ಯಾವುದೇ ರೀತಿ ಕ್ರಮ ಆಗ್ತಾ ಇಲ್ಲ. ನಾವು ಪುರಸಭೆಗೆ ನೋಡಿ ಸುಮಾರು ಸರಿ ಪುರಸಭೆಗೆ ಕೊಟ್ಟಿದ್ವಿ, ಅರ್ಜಿ ಕೊಟ್ಟಿದ್ದೀವಿ. ಅವರು ಇಲಾಖೆಯವರು ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಅವರು ಯಾವುದೇ ರೀತಿ ಕ್ರಮ ತಗೊಂತಿಲ್ಲ. ಅದೇನಾಗ್ತಿದೆ ಒಳಗಿಂದ ನಮಗಂತೂ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಅಷ್ಟೇ ನಾವು ಮುಂದಿನ ದಿನಗಳಲ್ಲಿ ಪುರಸಭೆ ಮುಂದೆ ಕಚೇರಿಗೂ ಮುತ್ತಿಗೆ ಹಾಕೋಂಥ ಸಂದರ್ಭ ಬಂದೇ ಬರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನೋಡಿರಲ್ಲ ಸ್ನೇಹಿತರೆ, ಕಡೂರು ತಾಲೂಕಿನಲ್ಲಿ ಯಾವ ರೀತಿ ನಕಲಿ ಡಾಕ್ಯುಮೆಂಟ್ಸ್ ಅನ್ನು ಸೃಷ್ಟಿ ಮಾಡಿ ಬೇರೆ ಹೆಸರಿಗೆ ವರ್ಗಾವಣೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಎಷ್ಟೋ ಜನ ಅಭಿಪ್ರಾಯನ ಕೂಡ ಹೇಳಿದರು. ಈ ಸಂಬಂಧ ಕೂಡಲೇ ಸಂಬಂಧಪಡುವಂಥ ಅಧಿಕಾರಿಗಳಾಗಿರ್ಬೋದು ಮತ್ತು ರಾಜ್ಯ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳಬಹುದು ಅಂತ ಅಂದ್ಬಿಟ್ಟು ಕಾದು ನೋಡಬೇಕಾಗಿದೆ. ಸತ್ಯನ್ಯಾಯ ಪ್ರೀತಿಯೊಂದಿಗೆ eedina.com, Girija HC, Chikkamagaluru.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.